ನಮ್ಮ ಮನೇಲಿರೋ ಒಂದು ಇದಿದೆಯಲ್ಲ ರ್ಯಾಂಪ್ ಥರ, ಸೊ ಆ ರ್ಯಾಂಪ್ ಮೇಲೆ ಎರಡು ಸಾರಿ ಹಿಂಗೆ ಮೂವ್ ಆಗಿ ಟೈಯರ್ ಬೇರೆ ಸೈಡ್ ಹೋಗ್ಬಿಡ್ತು, ಬಿದ್ದೋಗ್ಬಿಡ್ತಾಯಿದ್ದೆ ನಾನು. ಸೊ ಹಂಗೆ ಟೈಯರ್ ತಳ್ಳಿದ್ರೂ ಹೋಗ್ತಾಯಿಲ್ಲ, ತಳ್ಳಿ ತಳ್ಳಿ ಕೈಯೇ ನೋವು ಬಂದುಬಿಡ್ತೈತೆ. ಆ ಥರ ಒಂದು ಪೊಸಿಷನ್ ಬಂದ್ಬಿಟ್ಟೈತೆ ನನ್ನ ಟೈಯರು.
ಪಾಪು ಮೊದಲು ಮುದ್ದೆ ಅಂದರೆ ಆಯ್ತಿರ್ಲಿಲ್ಲ, ನಾನು ಮುದ್ದೆ ಬೇಡ ಅನ್ನ ಮಾಡೋ ಅಂತ ಬಿಡ್ಕೊಳ್ಳೋದು. ಇವಾಗ ಮುದ್ದೆ ಮಾಡೋ ಕಡೆನೇ ನನ್ನ ಕಳಿಸು ಮಮ್ಮಿ, ಅಲ್ಲಿ ಕಳಿಸು ಮಮ್ಮಿ, ಇಲ್ಲಿ ಕಳಿಸು, ಮುದ್ದೆ ಮಾಡೋ ಜಾಗದಲ್ಲೇ ಇರ್ಬೇಕು ನಾನು ಅಂತ ಹೇಳ್ತಾನೆ.
ಇವತ್ತು ನಿಯೋ ಮೋಷನ್ ಅವರು full ಗಾಡಿ ಸರ್ವಿಸ್ ಕೊಡ್ತಾರೆ. ವರ್ಷಕ್ಕೊಂದೇ ಸಾರಿ ಇದು ಸರ್ವಿಸ್ ಮಾಡೋವಂಥದ್ದು. ಹಾಗಾಗಿ 2 ದಿನ ಕಾಲ ಕಳೆದಿದ್ದಾಗೋಗಿದೆ. ಇದು ಮೂರನೇ ದಿನ ಸರ್ವೀಸು APD ಒಳಗಡೆ. ಸೊ ಹಂಗಾಗಿ ನಾನು ಹೋಗಿದ್ದೀನಲ್ಲಿ. ಸರ್ವಿಸ್ ಎಲ್ಲ ಫ್ರೀನೇ ಇರುತ್ತೆ, ಬಟ್ ಪಾರ್ಟ್ ಏನಾದರೂ ಹೋಗಿತ್ತು ಅಂದರೆ ಅದಕ್ಕೆ ಅಮೌಂಟ್ ಚಾರ್ಜ್ ಮಾಡ್ತಾರೆ. ಸೊ ನನ್ನ ಗಾಡಿ ಫುಲ್ ಸರ್ವಿಸ್ ಆಗಿರಲಿಲ್ಲ, ಒಂದೆರಡು ಪಾರ್ಟ್ ಮಾತ್ರ ಮೊನ್ನೆ ಚೇಂಜ್ ಮಾಡಿಸಿದ್ದು ಬಿಟ್ಟರೆ ಮತ್ತೆ ಮಾಡಿರಲಿಲ್ಲ. ಹಾಗಾಗಿ ಇನ್ನೊಂದಷ್ಟು ಬೇರಿಂಗ್
ಏನು ನಿಮ್ಮ ಗಾಡಿ ಇಷ್ಟೊಂದು ಸೌಂಡ್ ಬರ್ತೈತೆ?
ಅದು ತುಂಬ ದಿನ ಆಯಿತು.
ಹಾಂ, ಅಲ್ಲಿ ನೇಮ್ ಬರ್ಸೋದು ಮರ್ತ್ಬಿಟ್ಟು ಅವ್ರು ಊಟಕ್ಕೆ ಹೋಗ್ಬಿಟ್ಟಿದಾರಂತೆ, ನಂಗೆ ಗೊತ್ತಿಲ್ಲ ನೇಮ್ ಬರ್ಸ್ಬೇಕಂತ. ಅಯ್ಯ, ಯಾರು ಹೇಳಲೇ ಇಲ್ಲ ನನಗೆ, ಸುಮ್ಮನೆ ನಾನು ಸೊಂಟ ನೋವು ಅಂತ ಮಲ್ಕೊಂಡಿದ್ದೀನಿ.
ನಂದು ನಾನು ಬರ್ಸಿಲ್ಲ.
ಓ, ಸೊರೈತಿವ ಕತೆ. ಮತ್ತೆ ಹೆಂಗೆ ಮಾಡೋದು? ಈ ಎಂಟ್ರಿ ಮಾಡಲ್ಲ, ಊಟ ಮಾಡ್ಕೊಂಡು ಬರ್ತೀವಿ, ಇನ್ನೂ ಸರ್ವಿಸ್ ಆಗಿಲ್ಲ.
சாப்பிட்டேனா? சாப்பிட்டீங்களா?
ಏ ಹೋಗತ್ತಾ.
ಸರ್ವಿಸಿಂಗ್ಗೆ ಅಂತ ಬಂದ್ಬಿಟ್ಟು 3:30 ಆಯಿತು, ಇನ್ನೂ ಆಗಿಲ್ಲ. ಒಂದು 4 ಗಾಡಿ 5 ಗಾಡಿ ಆಗಿದ್ದಾವೆ. ಎಷ್ಟು ಬೇಗ ಬಂದರೂ ಆಗಲಿಲ್ಲ ನೋಡಿ. ಬೆಳಗ್ಗೆ 9 ಗಂಟೆಗೆ ಮನೆ ಬಿಟ್ಟಿದ್ದು ನಾನು, 8:30 ಅನಿಸುತ್ತೆ ಆವಾಗ ಮನೆ ಬಿಟ್ಟಿದ್ವಿ. ಇಲ್ಲಿವರೆಗೂ ಸರ್ವಿಸ್ ಆಗಿಲ್ಲ, 3:30 ಆಯಿತು. ಸೊ ನೆಕ್ಸ್ಟ್ ಗಾಡಿ ನನ್ನದೇ ಸರ್ವೀಸು. ಸೊ ಇದಾದಮೇಲೆ ಮನೆಗೆ ಹೋಗಬೇಕು. ಮತ್ತು ಇನ್ನೂ ಒಂದು ಕೆಲಸ ಇದೆ, ಅಯ್ಯೋ ಅದನ್ನು ಮುಗಿಸ್ಕೊಂಡು ಹೋಗ್ಬೇಕು. ಅಯ್ಯೋ ಯಾವಾಗ ಏನು ಮಾಡೋದು ಒಂದು ಗೊತ್ತಾಯ್ತಲ್ಲ, ಹಂಗಾಗಿದೆ ಕತೆ. ಸೊ ಸರ್ವಿಸ್ ಮಾಡೋದು ಲೇಟ್ ಆಗ್ತಿದೆ. ಮತ್ತು ಬೇರಿಂಗ್ ಹೋಗ್ಬಿಟ್ಟಿದೆ ನಂದು ವೀಲ್ ಚೇರ್ದು. ಆ ಬೇರಿಂಗ್ ಹೋಗಿರೋದ್ರಿಂದ ಎಲ್ಲೋ ತಳ್ಳಿದ್ರೆ ಇನ್ನೆಲ್ಲೋ ಹೋಗ್ತೈತೆ ವೀಲ್ ಚೇರು. ನಮ್ಮ ಮನೇಲಿರೋ ಒಂದು ಇದಿದೆಯಲ್ಲ ರ್ಯಾಂಪ್ ಥರ, ಸೊ ಆ ರ್ಯಾಂಪ್ ಮೇಲೆ ಎರಡು ಸಾರಿ ಹಿಂಗೆ ಮೂವ್ ಆಗಿ ಟೈಯರ್ ಬೇರೆ ಸೈಡ್ ಹೋಗ್ಬಿಡ್ತು, ಬಿದ್ದೋಗ್ಬಿಡ್ತಾಯಿದ್ದೆ ನಾನು. ಸೊ ಹಂಗೆ ಟೈಯರ್ ತಳ್ಳಿದ್ರೂ ಹೋಗ್ತಾಯಿಲ್ಲ, ತಳ್ಳಿ ತಳ್ಳಿ ಕೈಯೇ ನೋವು ಬಂದುಬಿಡ್ತೈತೆ. ಆ ಥರ ಒಂದು ಪೊಸಿಷನ್ ಬಂದುಬಿಟ್ಟೈತೆ ನನ್ನ ಟೈಯರು. ಹಂಗಾಗಿ ಇವಾಗ ಬೇಗ ಟೈಯರ್ದೆಲ್ಲ ರಿಪೇರಿ ಮಾಡಿಸ್ಕೊಂಡು ಇನ್ನೊಂದು ಕೆಲಸ ಇದೆ, ಹಂಗೆ ಹೋಗಬೇಕು. ಎಲ್ಲರೂ ಊಟಕ್ಕೆ ಹೋಗಿದ್ದಾರೆ. ಟೈಮ್ ಆಗಲೇ 3:40. ಅಯ್ಯೋ, ಇನ್ನು ಯಾವಾಗ ರಿಪೇರಿ ಮಾಡ್ತಾರಪ್ಪ ನನ್ನ ಗಾಡಿನ? ಟೈಮ್ ಬೇರೆ ಆಗ್ಬಿಡುತ್ತೆನಾ.
ಪ್ರಾಣಿಗಳಿಗೆ ಬರೀ ತಲೆ ಸವರ್ಬಿಟ್ರೆ ಎಷ್ಟು ಪ್ರೀತಿ ಕೊಡ್ತವೆ. ಅದೇ ಮನುಷ್ಯರಿಗೆ ಮೃಷ್ಟಾನ್ನ ಭೋಜನ ಇಟ್ಟರು ಲಾಸ್ಟಿಗೆ ವಿಷ ಕಕ್ಕೋದು ಮಾತ್ರ ಬಿಡಲ್ಲ. ನೋಡಿ, ಎಲ್ಲೋ ಗೊತ್ತಿಲ್ಲ, ಬೀದಿಲಿರೋ ನಾಯಿಗಳು ಎಷ್ಟು ಬೇಗ ಒಂದು ಹೊಂದಾಣಿಕೆಯನ್ನು ತೋರಿಸ್ಬಿಡ್ತವೆ. ಯಪ್ಪ, ಈ ಮನುಷ್ಯರು ನಮ್ಮ ಜೊತೆನೇ ಇದ್ಕೊಂಡು ನಮಗೆ ವಿಷ ಕಕ್ಕಿ ನಮಗೆ ಏನೆಲ್ಲ ಮಾಡ್ತಾರಲ್ಲ, ಯಪ್ಪ, ನೆನಪಿಸ್ಕೊಂಡ್ರೆ ಲೈಫು ಎಷ್ಟು ವಿಚಿತ್ರ ಅನಿಸುತ್ತೆ. ಸೊಪ್ಪು ಮುದ್ದೆ ಕೊಟ್ಟಿದ್ದಾರೆ ಗಂಡ ತಗ್ಲಕ್ಕಂತ. ಅದಕ್ಕೆ ದಪ್ಪ ತುತ್ತು ಮಾಡಬಾರ್ದು, ದೊಡ್ಡವ್ರು ನುಂಗ್ದಂಗೆ ನುಂಗಕ್ಕಾಗಲ್ಲ ನಿನ್ನ ಕೈಯಲ್ಲಿ. ಇವಾಗ ಊಟ ಮಾಡಿ ಮಲಗಬೇಕು.
ದೊಡ್ಡವ್ರ ಬಾಯಿ ತುಂಬಾ ದಪ್ಪ ಇರ್ತದೆ.
ಬಂದಿದ್ದು ಲೇಟ್ ಆಗಿಬಿಡ್ತು, ಸರ್ವಿಸ್ ಮಾಡೋದೇ ಲೇಟ್ ಆಗಿಬಿಡ್ತು. ಅಲ್ಲಿ ಏನು ಬೆಳಗ್ಗೆನೇ ಒಂದು 3-4 ಗಾಡಿನೂ ಮಾಡೋಕ್ಕಾಗಿಲ್ಲ ಅವ್ರಿಗೆ. ಅಲ್ಲಿ ಇದ್ದಿದ್ದೇ ಒಂದು 6-7 ಗಾಡಿ ಇದ್ವೇನೋ ಅಷ್ಟೇ. ನಾನು ಅಲ್ಲಿಂದ ಬಿಟ್ಟಾಗ 6:15 ಆಗ್ಬಿಡ್ತು. ಬೆಳಿಗ್ಗೆ 10 ಗಂಟೆಗೆ ಹೋಗಿ ಕಾಯ್ಕೊಂಡಿರೋದು ನಾನು. ಅಲ್ಲೇ ಒಂದು ನಿದ್ದೆ ಮಾಡಿ ಎದ್ಬಿಟ್ಟೆ. ಅಯ್ಯಪ್ಪ, ಕಾಯ್ದು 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 3 ಗಂಟೆಲಿ ಹೋಗಿ ಊಟ ಮಾಡ್ಕೊಂಡು ಬಂದು ನೆಕ್ಸ್ಟ್ ಮಾಡ್ತಾರೇನೋ ನೆಕ್ಸ್ಟ್ ಮಾಡ್ತಾರೇನೋ ಅಂತ ಲೇಟೇ ಆಗ್ಬಿಡ್ತು. ಮತ್ತು ಇವಾಗ ಬಂದರೆ ಇನ್ನು ಒಂದು ವರ್ಷಕ್ಕೆ ನಿಯೋ ಮೋಷನ್ ಅವ್ರ ಸರ್ವಿಸ್ಗೆ ಬರೋದು. ಹಂಗಾಗಿ
ಪಾಪು ಮೊದಲು ಮುದ್ದೆ ಅಂದರೆ ಆಯ್ತಿರ್ಲಿಲ್ಲ, ನಾನು ಮುದ್ದೆ ಬೇಡ ಅನ್ನ ಮಾಡು ಅಂತ ಬಿಡ್ಕೊಳ್ಳೋದು. ಇವಾಗ ಮುದ್ದೆ ಮಾಡೋ ಕಡೆನೇ ನನ್ನ ಕಳಿಸು ಮಮ್ಮಿ, ಅಲ್ಲಿ ಕಳಿಸು ಮಮ್ಮಿ, ಇಲ್ಲಿ ಕಳಿಸು, ಮುದ್ದೆ ಮಾಡೋ ಜಾಗದಲ್ಲೇ ಇರ್ಬೇಕು ನಾನು ಅಂತ ಹೇಳ್ತಾನೆ. ಮತ್ತು ನಾನು ಮುದ್ದೆ ಏನಾದರೂ ಅವ್ನು ಕೊಡದೆ ತಿನ್ಕೊಂಬಿಟ್ರೆ ಜಗಳ ಮಾಡ್ತಾನೆ. ಮುದ್ದೆ ತಿನ್ಕೊಬಿಟ್ಟಿದ್ದೆ, ನಂಗೆ ಊಟ ಬೇಡ ಹೋಗು, ಮುದ್ದೆ ಮಾಡೋಗು ಅಂತಾನೆ. ಇವಾಗ ಅನ್ನ ಮಾಡಲಿಲ್ಲ ಅಂದರೂ ಮುದ್ದೆಗೆ ಊಟ ಮಾಡಿಬಿಟ್ಟು ಸುಮ್ಮನೆ ಮಲ್ಕೊಳ್ಳುತ್ತೆ ಪಾಪು. ಇವಾಗ ಇದು ಹಳ್ಳಿ ಮಗು ಆಯಿತು ನಮ್ಮ ಥರ. ಅವತ್ತಿನ ಅನ್ನ ಮಗು ಆಗಿತ್ತು, ಇವಾಗ ಮುದ್ದೆ ಮಗು ಆಗಿದೆ. ಏನಪ್ಪ ಮುಗಿತಾ? ಇನ್ನೊಂಚೂರು ಮುದ್ದೆ ಬೇಕಾ? ಸಾಕಾ ಇಷ್ಟು?
ಇಷ್ಟಪ್ಪ ಮುದ್ದೆ ನುಂಗ್ಬೋದಾ?
ತಿನ್ಬೋದು, ಚಿಕ್ಕದಲ್ವಾ,
ಹೇಗೆ ನಡೀಲಿ ಸೈಜು?
ಏನಾಗಲ್ಲ ತಿನ್ನ. ಯಪ್ಪ, ಮೊದಲೆಲ್ಲ ತಿಂತಾ ಇರಲಿಲ್ಲ, ಇವಾಗ ಹೆಂಗೋ ಸ್ವಲ್ಪ ಮುದ್ದೆದು ಅಭ್ಯಾಸ ಆಗೋನೆ. ತಿನ್ಕೊಳಪ್ಪ ನಿನಗೆ ಅಂತಲೇ ಇಟ್ಟಿದ್ದು.
ಸಾಂಬಾರು.
ಒಂದು ಮುದ್ದೆ ಕೊಟ್ಟಿದ್ರು, ಅದರಲ್ಲೇ ಮ್ಯಾನೇಜ್ ಮಾಡಿಬಿಟ್ಟು ತಿನ್ಕೊಂಡು. ಸಾಯಂಕಾಲ ಏನೋ ತಿಂದವನು, ಹಂಗಾಗಿ ಅವನಿಗೊಂದು ಸ್ವಲ್ಪ ಕೊಟ್ಟೆ ಮುದ್ದೆನ.
ಸಾಕು. ತಳ್ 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 ತಳ್, ಒಂದು ನಿಮಿಷ, ತುಪ್ಪ ತಿಂತೀನಿ.
ಏನು ತುಪ್ಪ ಹಾಕತ್ಯಾ? ಸರಿ ತಿನ್ನು.